ಅಂತ ಎಸ್ ಮೂರನೇ ಕಲಿಕಾ ಫಲದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಂದಿದ್ದೀವಿ. ಸೊ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಮೊದಲ ಎರಡು ಕಲಿಕಾ ಫಲದ ಉತ್ತರಗಳ ವಿಡಿಯೋಗಳನ್ನು ನೋಡದೇ ಇದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಂಟನೇ ತರಗತಿ ಹಿಂದಿ kalika balavardhane ಉತ್ತರಗಳು ಅಂತಾನೆ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ. ಸೊ ದಯಮಾಡಿ ಏಟ್ತ್ಗಲ್ಲಿ ನಾವು ಕನ್ನಡ ಹಾಕಿದ್ದೀವಿ, ಹಿಂದಿ, ಸೈನ್ಸ್ ಇದೆ, ಎಸ್ ಎಸ್ ಇದೆ, ಇಷ್ಟು ವಿಡಿಯೋಗಳಿದ್ದಾವೆ. ಸೊ ಅವುಗಳನ್ನು ಪ್ಲೇಲಿಸ್ಟ್ ಲಿಂಕಲ್ಲಿ ಹೋಗಿ ಒಂದ್ಸರಿ ಚೆಕ್ ಮಾಡಿ ಅಂತ ಹೇಳ್ತಾ ಸೊ ಶುರು ಮಾಡೋಣ. ಏಟ್ತ್ನ ಎಸ್ ಮೂರನೇ ಕಲಿಕಾ ಫಲದಲ್ಲಿರ್ತಕ್ಕಂಥ ಉತ್ತರಗಳು ಸಾಧ್ಯವಾದಷ್ಟು ಎರಡು ಪಾರ್ಟ್ ಆಗಬಹುದು, ನೋಡುವ ಎಷ್ಟಾಗ್ತದೆ ಅಂತ. ಗತಿವಿಧಿ ಏಕ್ ಸಮಾನಾರ್ಥಕ ತಥಾ ವಿಲೋಮ್ ಶಬ್ದೋಂ ಕಾ ಪರಿಚಯ ಅಂತ ಇದೆ. ಸಮಾನಾರ್ಥಕ ಶಬ್ದೋಂ ಕೋ ಜೋಡ್ಕರ್ ಲಿಖಿ ಅಂತ ಕೇಳಿದ್ದಾರೆ. ಇಲ್ಲಿ ಸಮಾನಾರ್ಥಕ ಪದಗಳನ್ನ ಭಾಗ ಅ ಭಾಗ ಆ ಉತ್ತರ ಇದೆ. ಸೊ ಉತ್ತರಗಳನ್ನ ಜೋಡಿಸಿ ಬರಬೇಕಿತ್ತು. ದೂದ್ ಉತ್ತರ ಶೀ ಕ್ಷೀರ, ಘರ್, ಮಕಾನ್, ಆದೇಶ್, ಆಜ್ಞಾ, ಸಾಲ್, ವರ್ಷ, ಆಕಾಶ್, ಗಗನ, ದುನಿಯಾ, ಸಂಸಾರ್, ಪಾನಿ, ಜಲ್, ಬಾಲಕ್, ಲಡ್ಕ ಅಂತ ಆಗ್ತದೆ. ಇನ್ನು ನಮೂನೆಗೆ ಅನುಸಾರ ನಿಮ್ನ ಶಬ್ದೋಂ ಕಾ ಪರ್ಯಾಯವಾಚ್ಯ ಶಬ್ದ ಲಿಖಿಯೇ. ಇಲ್ಲಿ ಮೇಲೆ ಫೂಲ್ ಇರ್ತಕ್ಕಂಥ ಎರಡು ವೆಲ ಸಮಾನಾರ್ಥಕ ಶಬ್ದಗಳು ಸುಮನ ಮತ್ತು ಪುಷ್ಪ, ಪರ್ಯಾಯವಾಚ್ಯ ಅಂತಾನೂ ಕೂಡ ಕರಿತೀವಿ, ಅದನ್ನಿದೆ. ಹೀಗೆ ಪ್ರತಿ ಶಬ್ದಕ್ಕೂ ಎರಡೆರಡು ಪರ್ಯಾಯವಾಚ್ಯ ಶಬ್ದಗಳನ್ನ ಬರಿಬೇಕು. ಆಕಾಶ, ಗಗನ, ಆಸಮಾನ, ಸೂರಜ್, ಸೂರ್ಯ, ರವಿ, ಸಾಗರ, ಪಯೋಧಿ, ಉದಧಿ, ಪಾನಿ, ಜಲ, ನೀರ, ಪೇಡ್, ವೃಕ್ಷ, ದರಖತ್, ವಿಶ್ವ, ಜಗ, ಸಂಸಾರ. ನೆಕ್ಸ್ಟ್ ಧರತಿ ಇದೆ, ಜಮೀನ್, ಭೂಮಿ. ಅದೇ ಥರ ಹವಾ, ಪವನ, ವಾಯು, ಜಂಗಲ್, ವನ್, ಅರಣ್ಯ, ಮಕಾನ್, ಘರ್, ಭವನ, ಚಾಂದ್, ಶಶಿ, ಚಂದ್ರಮ, ಪರ್, ಪರಂತು, ಲೇಕಿನ್, ಸುಬಹ, ಸುಪ್ರಭಾತ, ಪ್ರಾತಃ ಕಾಲ ಅಂತ ಕರಿತೀವಿ. ಇಷ್ಟು ಪರ್ಯಾಯವಾಚ್ಯ ಶಬ್ದಗಳು ಇತ್ತು. ಇನ್ನು ನಿಮ್ನಲಿಖಿತ ವಾಕ್ಯೋं में से ರೇಖಾಂಕಿತ ಶಬ್ದೋं के ಪರ್ಯಾಯವಾಚ್ಯ ಶಬ್ದ ಲಿಖಿ ಅಂತ ಕೇಳಿದ್ರು. ಲಡ್ಕಾದು ಬಾಲಕ್ ಆಗ್ತದ, ಘರ್ದು ಮಕಾನ್, ಪುತ್ರ, ಬೇಟಾ, ಮಾ, ಮಾತಾ, ಪರ್ವತ್, ಗಿರಿ. ಇನ್ನು ನೆಕ್ಸ್ಟ್ ಉಪಸರ್ಗ ಜೋಡ್ಕರ್ ವಿಲೋಮ್ ಶಬ್ದ ಕೋ ಲಿಖಿ ಅಂತ ಕೇಳಿದ್ದಾರೆ. ಮೊದಲಿಗೆ ಉಪಸರ್ಗ ಹಚ್ಚಬೇಕು, ಆಮೇಲೆ ಎಸ್ ಇಲ್ಲಿ ಧರ್ಮ ಅಂತಕ್ಕಂಥದ್ದಾದ ಧರ್ಮದ ಮೊದಲಿಗೆ ಅ ಅಂತಕ್ಕಂಥದ್ದು ಉಪಸರ್ಗ ಹಚ್ಚಿದ್ರೆ ಸೊ ಏನಾಯ್ತು, ಅಧರ್ಮ ಅಂತಕ್ಕಂಥದ್ದಾಯ್ತು. ಇಲ್ಲಿ ಅ ಅನ್ನೋದು ಉಪಸರ್ಗ, ಪ್ರಿಫಿಕ್ಸಸ್ ಅಂತ ಇಂಗ್ಲಿಷ್ನಲ್ಲಿ ಹೇಳ್ತೀವಿ. ಹಾಗೆ ಅ ಇದೆ, ಬೆ ಇದೆ, ಅನ್ ಇದೆ, ಇವು ಉಪಸರ್ಗಗಳನ್ನ ಬಳಕೆ ಮಾಡಿ ವಿರುದ್ಧಾರ್ಥಕ ಪದಗಳನ್ನ ರಚನೆ ಮಾಡಬೇಕು. ಧರ್ಮ, ಅಧರ್ಮ, ನ್ಯಾಯ, ಅನ್ಯಾಯ, ಸತ್ಯ, ಅಸತ್ಯ, ಜ್ಞಾನ್, ಅಜ್ಞಾನ್, ಮಾನುಷ್, ಅಮಾನುಷ್, ಶಿಕ್ಷಿತ್, ಅಶಿಕ್ಷಿತ್, ಸಭ್ಯ, ಅಸಭ್ಯ, ईमान, बेईमान, खबर, बेखबर, बुनियाद, बेबुनियाद, मिसाल, बेमिसाल, झिझक, बेझिझक, नाम, बेनाम, कसूर, बेकसूर, आवश्यक, अनावश्यक, गिनत, अनगिनत, आदर, अनादर, उपयुक्त, अनुपयुक्त, ಜ್ಞಾನ, ಜಾನ್, ಅನ್ಜಾನ್, ಉಪಯೋಗ, ಅನುಪಯೋಗ, ಆದಿ, ಅನಾದಿ ಅಂತಾನೂ ಕೂಡ ಕರೀತಾರೆ, ಆದಿ, ಅನಾದಿ.
ಅಂತಾನೂ ಕೂಡ ಆಗ್ತದೆ. ಇನ್ನು ನೆಕ್ಸ್ಟ್, ವಾಕ್ಯ ಮೇ ಪ್ರಯುಕ್ತ ರೇಖಾಂಕಿತ ಶಬ್ದೋं को ವಿರುದ್ಧಾರ್ಥಕ ಶಬ್ದ ಲಿಖಿಯೇ. ಇಲ್ಲಿ ಗೆರೆಯೆಳೆದ ಪದದ ವಿರುದ್ಧಾರ್ಥಕ ಶಬ್ದ ಬರ್ಲಿಕ್ಕೆ ಕೇಳಿದ್ದಾರೆ. ಛೋಟಾ ದೇನಾತು ಬಡಾತು, ಅದೇ ತರ ಅಚ್ಚಾ ಬುರಾ ಸಹಿ ಗಲತ್, ಊಪರ್ ನೀಚೆ ಬಾಹರ್ ಅಂದರ್ ಸಾಫ್ ಗಂದಾ. ಇನ್ನು ನೆಕ್ಸ್ಟ್, ವಾಕ್ಯೋं को पढ़िए और उनमें प्रयुक्त ವಿಲೋಮ ಶಬ್ದ ಯುಗ್ಮ को ರೇಖಾಂಕಿತ ಕೀಜಿಯೇ. ಸೊ ಇಲ್ಲಿ ವಾಕ್ಯಗಳಿದ್ದಾವೆ, ಆ ವಾಕ್ಯಗಳಲ್ಲಿ ವಿರುದ್ಧಾರ್ಥಕ ಪದಗಳಿದ್ದಾವೆ, ಅವುಗಳಿಗೆ ಗೆರೆ ಎಳಿಲಿಕ್ಕೆ ಹೇಳಿದ್ರು. ಇಲ್ಲಿ ಬಡ ಇದೆ, ಛೋಟಾ, ಅಂದರ್ ಬಾಹರ್, ಖುಲಾ ಬಂದ್, ಮೋಟಾ ಪತಲಾ, ಭಾರಿ ಹಲ್ಕಾ. ಇನ್ನ ಮುಂದೆ ಗತಿವಿಧಿ ದೋ ನೋಡೋಣ. ಎರಡನೇ ಚಟುವಟಿಕೆ ಸಂಜ್ಞಾ ಅವ್ರ ಸರ್ವನಾಮ ಕಿ ಜಾನಕಾರಿ ಅಂತ ಕೇಳಿದ್ದಾರೆ. ಸೊ ನಿಮಗೆ ಸಂಜ್ಞಾಗ ಅರ್ಥ ಗೊತ್ತಿದೆ. ವ್ಯಕ್ತಿ, ವಸ್ತು, ಪ್ರದೇಶ, ಪ್ರಾಣಿ, ಭಾವ್ಯ, ಅವಸ್ಥಾ को सूचित करने वाले शब्द संज्ञा. ಸಂಜ್ಞಾ ಮೇ ಪಾಂಚ್ ಭೇದ, ಐದು ಪ್ರಕಾರಗಳು: ವ್ಯಕ್ತಿವಾಚಕ, ಜಾತಿವಾಚಕ, ಭಾವವಾಚಕ, ಸಮೂಹವಾಚಕ, ದ್ರವ್ಯವಾಚಕ. ಇನ್ನ ಈ ಕೋಷ್ಟಕದಲ್ಲಿ ಶಬ್ದಗಳನ್ನ ಕೊಟ್ಟಿದ್ದಾರೆ, ಅವುಗಳನ್ನ ವ್ಯಕ್ತಿವಾಚಕ ಮತ್ತು ಜಾತಿವಾಚಕ ಅಂತ ಏನ್ ಮಾಡಬೇಕಾಗಿತ್ತು, ಪ್ರತ್ಯೇಕ ಮಾಡಿ ಬರಿಬೇಕು. ಅದರಲ್ಲಿ ವ್ಯಕ್ತಿವಾಚಕ ಯಾವಿದಾವಪ್ಪ ಅಂದ್ರೆ ಉದಾಹರಣೆ ಕಾವೇರಿ ಕೊಟ್ಟಿದ್ದಾರೆ. ಅಲ್ಲಿ ಸುರೇಶ್ ಇದೆ, ಸೀತಾ ಇದೆ, ಭಾರತ್ ಇದೆ. ಜಾತಿವಾಚಕದಲ್ಲಿ ನದಿ, ದೇಶ್, ಬಾಲಕ್, ಬಾಲಿಕಾ, ಶಹರ್. ಇನ್ನ ವ್ಯಕ್ತಿವಾಚಕ ಸಂಜ್ಞಾಕೋ ಪಹಚಾನೆ ಅಂತ ಕೇಳಿದರೆ ವಾಕ್ಯಗಳಲ್ಲಿ ವ್ಯಕ್ತಿವಾಚಕಗಳಿದ್ದಾವೆ. ಇಲ್ಲಿ ರಾಕೇಶ್, ಆಮ್, ಭಾರತ್, ನೆಕ್ಸ್ಟ್ ಹಿಂದಿ, ರಾಧಾ, ಮುಂಬೈ. ಪುಸ್ತಕ ಅಂತಕ್ಕಂಥದ್ದು ಜಾತಿವಾಚಕ ಆಗ್ತದೆ, ಹಿಂದಿ ಅಂತಕ್ಕಂಥದ್ದು ವ್ಯಕ್ತಿವಾಚಕ ಆಗ್ತದೆ. ಇನ್ನು ಭಾವವಾಚಕ ಸಂಜ್ಞಾಕ್ಕೆ ಶಬ್ದಕ್ಕೋ ಪಹಚಾನ್ ಕರ್ಲಿಕ್ಕೆ ಭಾವವಾಚಕ ಶಬ್ದಗಳನ್ನು ಗುರುತಿಸಿ ಬರ್ಲಿಕ್ಕೆ ಹೇಳಿದರೆ ಉದಾಸ್, ಗುಸ್ಸಾ, ದೋಸ್ತಿ, ಬಚ್ಪನ್, ಜವಾನಿ, ಹಸಿ, ಮಾನವತಾ. ಈ ಶಬ್ದದಲ್ಲಿ ಇವೆಲ್ಲ ಏನಿದಾವಪ್ಪ ಅಂತಂದ್ರೆ ಎಸ್ ಭಾವವಾಚಕ ಸಂಜ್ಞೆಗಳಿದ್ದಾವೆ. ಅವುಗಳನ್ನು ನೀವೇನ್ ಮಾಡಬೇಕಾಗಿತ್ತು, ಆರಿಸಿ ಮುಂದೆ ಬರಿಬೇಕಿತ್ತು. ಇನ್ನು ಇಲ್ಲಿ ಗದ್ಯಾಂಶ ಇದೆ. ಈ ಗದ್ಯಾಂಶವನ್ನ ಓದಿದ ನಂತರ ಇಲ್ಲಿ ವ್ಯಕ್ತಿವಾಚಕ ಸಂಜ್ಞೆ ಯಾವಿದಾವ, ಜಾತಿವಾಚಕ ಸಂಜ್ಞೆ ಯಾವಿದಾವ, ಭಾವವಾಚಕ ಸಂಜ್ಞೆ ಯಾವಿದಾವ ಅನ್ನೋದನ್ನ ಪ್ರತ್ಯೇಕ ಮಾಡಿ ಬರಿಬೇಕು. ಅಲ್ಲಿ ವ್ಯಕ್ತಿವಾಚಕಗಳಿದಾವೆ ಚಂದ್ರಗುಪ್ತ, ಉಜ್ಜೈನ್, ಅಯೋಧ್ಯ, ಹಾತಿ, ಗಾಯ್. ಜಾತಿವಾಚಕ ದೇಶ್, ರಾಜ್, ಲೋಗ್, ಘೋಡೆ. ಭಾವವಾಚಕ ಶಾಂತಿ, ಅಚ್ಛಾಯಿ, ಇಮಾನ್ದಾರಿ, ವಿದ್ವತ್ತ. ಇಲ್ಲಿ ಅಂಡರ್ಲೈನ್ಗಳನ್ನು ಹಾಕಿ ಇಲ್ಲವೇ ಏನ್ ಮಾಡಬೇಕಾಗಿತ್ತು ಅದನ್ನು ಆರಿಸಿ ಪ್ರತ್ಯೇಕವಾಗಿ ಬರೆದ್ರೂ ಕೂಡ ಉತ್ತರ ಸರಿ ಆಗ್ತದ. ಇನ್ನು ಸರ್ವನಾಮದಲ್ಲಿ ಎಷ್ಟು ಹಿಂದಿದಲ್ಲಿ ಸರ್ವನಾಮಗಳ ಆಗ್ತಾವ ಅನ್ನೋದನ್ನ ಒಂದು ಕೋಷ್ಟಕ ಇದೆ, ತುಂಬಾ ಚೆನ್ನಾಗಿದೆ, ಅದನ್ನ ಸರಿಯಾಗಿ ನೋಡ್ಕೊಡ್ರಿ. ಇನ್ನು ನಿಮ್ನಲಿಖಿತ ಸರ್ವನಾಮ ಶಬ್ದಕ್ಕೋ ಸರಳ ವಾಕ್ಯೋಮೆ ಪ್ರಯೋಗ ಕೀಜೆ ಅಂತ ಕೇಳಿದ್ದಾರೆ. ಇಲ್ಲಿ ಸರ್ವನಾಮಗಳಿದ್ದಾವೆ, ಎಂಟು ಸರ್ವನಾಮಗಳನ್ನ ಸರಳವಾದ ವಾಕ್ಯಗಳಲ್ಲಿ ಪ್ರಯೋಗ ಮಾಡ್ಲಿಕ್ಕೆ ಹೇಳಿದ್ದಾರೆ. ಮೇಲೇನೆ ಕೊಟ್ಟಿದ್ದಾರೆ. ಮೈ ಮೈ ಖಾನಾ ಖಾತಾ ಹೂ, ಹಮ್ ಹಮ್ ಭಾರತೀಯ ಹೈ, ತುಮ್ ತುಮ್ ಕೈಸೆ ಕೈಸೆ ಹೋ ಆಪ್, ಆಪ್ ಕಹಾಂ ಸೆ ಹೋ, ಯಹ ಯಹ ಮಕಾನ್ ಹೇ, ಏ ಏ ಘರ್ ಹೈ, ವಹ ವಹ ರಾಮು ಹೈ, ವೇ ವೇ ಲಡ್ಕೆ ಹೈ. ಇನ್ನು ನೆಕ್ಸ್ಟ್ ಏನು ಕೇಳಿದಾರೆ ಅಂದ್ರೆ ನಮೂನೆಗೆ ಅನುಸಾರ ಲಿಖಿ ಅಂತ ಕೇಳಿದ್ರು. ಅಂದ್ರೆ ಮೊದಲ ವಾಕ್ಯ ಆಸ್ it is ಬರೀರಿ, ಎರಡನೇ ವಾಕ್ಯದಲ್ಲಿ ಮೊದಲಿಗೆ ಸಂಜ್ಞಾ ಇದಾವ, ಆ ಸಂಜ್ಞಾಕ್ಕೆ ಬದಲಾಗಿ ಇಲ್ಲಿ ಮುಂದಿರ್ತಕ್ಕಂಥ ಸರ್ವನಾಮದಲ್ಲಿ ಸರಿಯಾಗಿದ್ದನ್ನು ಆರಿಸಿ ಬರಿಬೇಕಿತ್ತು. ಅಲ್ಲಿ ಗಾಯ್ ಘಾಸ್ ಚರ್ತಿ ಅಂತ ಇದೆ, ಗಾಯ್ ದೂದ್ ದೇತಿ ಅಂತಂದ್ರೆ ವಹ ವೇದ, ಅಲ್ಲೇನು ಬರಿಬಹುದಾಗಿತ್ತು? ವಹ ದೂದ್ ದೇತಿ ಹೇ ಅಂತಕ್ಕಂಥದ್ದು ಆಗ್ಬೇಕು. ಯಾಕಂದ್ರೆ ಅದು ಏನಾದಪ್ಪ ಅಂತಂದ್ರೆ ಏಕವಚನ ಶಬ್ದದ, ವೇ ಅನ್ನೋದು ಏನಾಗ್ತದ? ಬಹುವಚನ, ಅಲ್ಲಿ ವಹ ಅಂತಕ್ಕಂಥದ್ದು ಇಲ್ಲಿ ಬರಿಬೇಕು. ಇನ್ನು ಪಿತಾಜಿ ಬಾಜಾರ್ ಜಾತೆ ಹೈ, ಪಿತಾಜಿ ಮಿಠಾಯಿ ಲಾತೆ ಹೈ, ಪಿತಾಜಿ ಇದೆ ಅಲ್ಲಿ ಆದರ ಪೂರ್ಣಕ್ಕೆ ಬಳಸ್ತೀವಿ, ಅಲ್ಲಿ ವೇ ಅಂತ ಬರಿತೀವಿ, ವೇ ಮಿಠಾಯಿ ಲಾತೆ ಹೈ. ಲಡ್ಕೆ ಬಾಜಾರ್ ಜಾತೆ ಹೈ, ಲಡ್ಕೆ ಅಂತ ಇದೆ, ಸೊ ಅದು ಬಹುವಚನ ಆಯ್ತು, ಅಲ್ಲಿ ವೇ ಬಳಸ್ತೀವಿ, ವೇ ಚಾವಲ್ ಖರೀದತೆ ಹೈ. ರೈಲ್ ಗಾಡಿ ಅದ, ಅಲ್ಲಿ ವಹ ಬಳಸ್ತೀವಿ, ವಹ ಸ್ಟೇಷನ್ ಪರ್ ರುಕ್ತಿ ಹೈ. ಅಧ್ಯಾಪಕ್ ಇಲ್ಲಿ ಹೈ ಅದ ಬಹುವಚನ ರೂಪ, ಸೊ ಅಲ್ಲಿ ಏನ್ ಬಳಸ್ತೀವಿ? ವೇ ಬಳಸ್ತೀವಿ, ವೇ ಹಿಂದಿ ಪಡಾತೆ ಹೈ ಅಂತಕ್ಕಂಥದ್ದು ಇತ್ತು. ಇಷ್ಟು ಈ ವಿಡಿಯೋದಲ್ಲಿ ನಾನು ಏನು ಮಾಡಿದ್ದೀನಿ, ಮೊದಲ ಚಟುವಟಿಕೆ ಮತ್ತು ಎರಡನೇ ಚಟುವಟಿಕೆ ಪ್ರಶ್ನೆಗಳನ್ನ ಮಾತ್ರ ನಾನು ನಿಮಗೆ ಇಲ್ಲಿ ಕೊಟ್ಟಿದ್ದೀನಿ. ಮೂರು ಮತ್ತು ನಾಲ್ಕನೇ ಚಟುವಟಿಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನ ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋಗೆ ನಿಮಗೆ ಕ್ಲಿಯರ್ ಆಯಿತು ಅಂತ ಅನ್ಕೊಂಡಿದ್ದೀನಿ ಡೌಟ್ಗಳು. ಸೊ ದಯಮಾಡಿ ನಮ್ಮ ಕನ್ನಡ ಆಗಿರ್ಬೋದು, ಸಮಾಜ ವಿಜ್ಞಾನ ಈ ವಿಡಿಯೋಗಳನ್ನು ತಪ್ಪದೇ ನೋಡಬೇಕು. ನೀವು ನೋಡಿ ಹೆಚ್ಚು ಲೈಕ್ ಮತ್ತು ಶೇರ್ ಮಾಡಲಿಕ್ಕೆ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನಮಗಂತೂ ಬಹಳ ಸಪೋರ್ಟ್.